ಹಿರಿಯರ ಕಾಲದಿಂದಲೂ ಕೂಡ ಸ್ವತಂತ್ರವಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಆಸ್ತಿಪಾಸ್ತಿಗಳನ್ನು ಉಳಿಸಿಕೊಂಡು ಬಂದಿರುವಂತಹ ವಕ್ಫ್ ಮಸೂದೆಯ ಕೇಂದ್ರ ಸರ್ಕಾರದ ಪ್ರಧಾನಿ ತಿದ್ದುಪಡಿ ಮಾಡಿದ್ದಕ್ಕೆ ಹೊರಟಿರುವಂಥದ್ದಕ್ಕೆ ಇದನ್ನು ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಮತ್ತು ಚಿಕ್ಕಬಳ್ಳಾಪುರ ನಗರದ ಮುಸ್ಲಿಂ ಮುಖಂಡರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ರಾಜ್ಯಾಧ್ಯಕ್ಷರು, ವಕ್ಫ್ ಮಂಡಳಿ ಮಾಜಿ ಅಧ್ಯಕ್ಷರು ಡಾಕ್ಟರ್ ನಂದಿ ಬಾಷಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಸಿಂ ಬನ್ನೂರು, ಮುಸ್ಲಿಂ ಮುಖಂಡರಾದ ಸೈಯದ್ ಅಮಾನುಲ್ಲಾ, ಆಜಿಮ್, ಇಸ್ಮಾಯಿಲ್, ಶಫೀರ್, ಅಬೂಬಕರ್ ನವಾಜ್, ಖಲೀಂ, ಮುಸ್ತಫಾ ಆಜುರ್ ಮತ್ತು ಇನ್ನಿತರರು ಹಾಜರಾಗಿದ್ದರು.
ಮುಖಾಂತರ ಏನು ಅಲ್ಪಸಂಖ್ಯಾತರಿಗೆ ಇರುವಂತಹ ಒಂದು ಆಸ್ತಿಗಳು, ಇದು ಯಾರ ಆಸ್ತಿಗಳು ಅಲ್ಲ, ಯಾವುದೇ ಒಂದು ಸರ್ಕಾರದ ಆಸ್ತಿ ಅಲ್ಲ. ವಕ್ಫ್ ಬೋರ್ಡ್ ಏನಿದೆ, ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ವಕ್ಫ್ ಬೋರ್ಡ್ಗೆ ದಾನ ಕೊಟ್ಟಿರುವಂತ ಆಸ್ತಿ ವಕ್ಫ್ ಬೋರ್ಡ್. ಇದರಲ್ಲಿ ಇದಕ್ಕೆ ಹಕ್ಕಿರೋದು ವಕ್ಫ್ ಬೋರ್ಡ್ ಮಾತ್ರ. ಇದರಲ್ಲಿ ಪದೇ ಪದೇ ಸರ್ಕಾರ ತಲೆ ದೂರಿಸಿ ಪದೇ ಪದೇ ಒಂದೇ ಜಾತಿಗೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ, ಪದೇ ಪದೇ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ? ನಾವು ಇದೇ ದೇಶದವರಲ್ವಾ? ನಾವೇ ಇದೇ ದೇಶದಲ್ಲಿ ಹುಟ್ಟಿರೋರು, ನಾವೇ ಈ ದೇಶದ ಭಾಗ. ಈ ದೇಶದಲ್ಲಿ ಎಷ್ಟು ಜನಗಳ, 140 ಕೋಟಿ ಜನಾಂಗ ಏನಿದೆ, ಆ 140 ಕೋಟಿ ಜನಾಂಗದಲ್ಲಿ ನಾವು ಒಬ್ಬರೇ ತಾನೆ. ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ? ಏನ್ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಇವತ್ತು ಏನು ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ವಿ, ಈ ಒಂದು ಪ್ರತಿಭಟನೆಗೆ ಮುಖ್ಯ ಕಾರಣ ನಮ್ಮ ಕೇಂದ್ರ ಸರ್ಕಾರ. ಯಾಕೆ ನಾನು ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂದರೆ, ಇಷ್ಟು ದಿನ ಈ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಹಿಜಾಬು, ಹಲಾಲ್ ಕಟ್ಟು, ಅಜಾನ್ ಬ್ಯಾನ್ನು, CAA, NRC ಅನ್ನೋದ್ರ ಅಂತ ಬಹಳಷ್ಟು ಒಂದೇ ಜಾತಿಗೆ ಟಾರ್ಗೆಟ್ ಮಾಡ್ತು. ಅದು ನಾವೇನು ಮಾತಾಡೋಕ್ಕೆ ಹೋಗಿಲ್ಲ. ಯಾಕೆ ಮಾತಾಡಿಲ್ಲ ಅಂದರೆ, ದೇಶ ದೇಶ ಅಂದಮೇಲೆ ಕೆಲವು ಏಳು ಬೀಳು ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರು ಏನು ಚಕಾರ ಎತ್ತಕ್ಕೆ ಹೋಗಿಲ್ಲ. ಈಗ ನಮ್ಮ ಕೇಂದ್ರ ಸರ್ಕಾರ ಏಕಾಏಕಿ ಏನು ಮಾಡಿದೆ ಅಂದರೆ, ಏನು ನಮ್ಮ ವಕ್ಫ್ ಮಸೂದೆ ಇದೆ, ವಕ್ಫು 1955ರಲ್ಲಿ ವಕ್ಫ್ ಬೋರ್ಡ್ ಬಂತು. ಆವತ್ತಿಂದ ಇವತ್ತವರೆಗೂ ವಕ್ಫ್ ಬೋರ್ಡು ಅದರ ಅಧೀನದಲ್ಲೇ ಇದೆ. ಅದು ಸರ್ಕಾರ ಅಧೀನದಲ್ಲೇ ನಡೀತಾ ಇರುವಂಥ ಒಂದು ಸಂಸ್ಥೆ. ಮುಖ್ಯವಾಗಿ ಏನಂದರೆ, ಈ ವಕ್ಫ್ ಬೋರ್ಡ್ ಅನ್ನೋದು ಯಾವುದೇ ಒಂದು ಸರ್ಕಾರದ ಆಸ್ತಿ ಹಾಕ್ಕೊಂಡು ವಕ್ಫ್ ಬೋರ್ಡ್ ಮಾಡಿರೋದಲ್ಲ. ಇದು ನಮ್ಮ ಪೂರ್ವಿಕರು, ರಾಜರು ಮಹಾರಾಜರು ಏನು ಈ ತಂದೆ ತಾಯಿ ಜಾಸ್ತಿ ಆಸ್ತಿ ಇದ್ದು ಮಕ್ಕಳು ಇಲ್ದಿರ ಇರೋರು ವಕ್ಫ್ಗೆ ದಾನ ಮಾಡಿರುವಂಥ ಆಸ್ತಿ ಇದು ವಕ್ಫ್ ಬೋರ್ಡ್. ಇದಕ್ಕೆ ಒಂದು ವಕ್ಫ್ ಬೋರ್ಡ್ ಅಂತ ಮಾಡಿ ಈ ಒಂದು ಏನು ಅಲ್ಪಸಂಖ್ಯಾತರಿದ್ದಾರೆ ಅವರು ಒಳ್ಳೆವಿತ್ತಿಗಾಗಿ ಒಳ್ಳೇದು ಮಾಡಬೇಕು, ಅವ್ರಿಗೇನಾದ್ರು ಒಂದು ಆಗಲಿ ಅಂತ ಹೇಳ್ಬಿಟ್ಟು ವಕ್ಫ್ ಬೋರ್ಡ್ ಮಾಡಿರೋದು. ಇದನ್ನ ತಿದ್ದುಪಡಿ ಮಾಡಿ ಈ ಒಂದು ಮಸೂದೆಯನ್ನು ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕೊಟ್ಟು ಅದರಲ್ಲಿ ಅಮೆಂಡ್ಮೆಂಟ್ ಬಿಲ್ ಪಾಸ್ ಮಾಡಿ ಈ ಒಂದು ವಕ್ಫ್ ಬೋರ್ಡಲ್ಲಿ ತಿದ್ದುಪಡಿ ತಂದು ರದ್ದು ಮಾಡಬೇಕು ಅಂತ ನಮ್ಮ ಕೇಂದ್ರ ಸರ್ಕಾರ ಹೊರಟಿದೆ. ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ತಾವು ಎಲ್ಲ ಕಡೆ ಎಲ್ಲೋ ಹೋದರೂ ಕೂಡ ಒಂದು ಸ್ಲೋಗನ್ ಕೂಗ್ತೀರಾ, ಏನಂದ್ರೆ ಮೇರೆ ದೇಶಕ್ಕೆ 125 ಕರೋಡ್ ಪ್ಯಾರೆ ವಾಸಿಯೋ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಹಾಗಾದ ಮೇಲೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದಮೇಲೆ ಎಲ್ಲರೂ ನಾವು ಸಬ್ಬಲ್ಲತೆ ಇರುತ್ತಾನೆ.